ಅಪ್ಪಾ ಇಲ್ನೋಡು. ತಂದೆಯ ಕೈಯ ನಡುವೆ ಹುದುಗಿದ್ದ ಪ್ರೀತಿ ಬಾಯ್ತೆರೆದಾಗ ಅವಳತ್ತ ಗಮನವರಿಸಿದಾಗ ಬಿಗಿ ಹಿಡಿದ ಮುಷ್ಟಿಯನ್ನು ತೆರೆದಳು. ಸಣ್ಣ ಚೈನಿಗೆ ಒಂದು ಕಲ್ಲಿನ ಡಾಲರ್ ಇತ್ತು. ನಿಸರ್ಗ, ನಿಂಗೆ ಒಡವೆಗಳು ಇಷ್ಟ ಆದ್ರೆ ನೀನು ಹಾಕೋ, ಮಗುಗೆ ಬೇಡ. ಅಕಸ್ಮಾತ್ ಕಳೀಬೋದು, ಆಳುಕಾಳುಗಳು ಕದೀಬೋದು, ಅಂಥದ್ದೇ ಸಮಸ್ಯೆಗಳು ಎದುರಾಗುತ್ತೆ ಎಂದು ಅಂದಿದ್ದಕ್ಕೆ ಅವನು ಉದ್ದಕ್ಕೂ ಹಾರಿ 2 ದಿನ ಊಟ ಬಿಟ್ಟಾಗ ತಣ್ಣಗಾಗಿದ್ದ. ಎಲ್ಲ ಅವಳ ಇಷ್ಟಕ್ಕೆ ಬಿಟ್ಟಿದ್ದೇ ಕೆಲವೊಮ್ಮೆ ಅವನ ಮಗಳನ್ನು ಎತ್ತಿಕೊಳ್ಳುವುದಕ್ಕೂ ಮಡದಿಯ ಪರ್ಮಿಷನ್ ಕೇಳಬೇಕಿತ್ತು. ಅದು ತನ್ನ ಸ್ವಂತ ಅಮೂಲ್ಯವಾದ ಸೊತ್ತು ಎನ್ನುವಂತೆ ಕಾಪಾಡಿಕೊಳ್ಳುತ್ತಿದ್ದಳು ಎಚ್ಚರದಿಂದ. ಕತ್ತನ್ನು ನೋಡಿದ. ಇದು ಬಿಟ್ಟು ಇನ್ನೆರಡು ಸರಗಳು ಇತ್ತು. ಅದನ್ನು ಜೇಬಿಗೆ ಹಾಕಿಕೊಂಡು ನಿನ್ನ ಅಂಕಲ್ ಬಂದಿದ್ದಾನೆ. ಅವನಿಗೆ ನಿನ್ಕಂಡ್ರೆ ತುಂಬ ಪ್ರೀತಿ. ಅವಳ ಕೈಯನ್ನು ಕೆನ್ನೆಗೆ ಸವರಿಕೊಂಡು ಆಹಾ ಎಂಥ ಮೃದುತ್ವ, ಎಳೆಯ ಕೋಮಲ ಸ್ಪರ್ಶದಲ್ಲಿ ಸಿಗುವ ಆನಂದವೆಷ್ಟು. ಒಂದು ಧೋತಿಯನ್ನು ಅಡ್ಡಾದಿಡ್ಡಿಯಾಗಿ ಸುತ್ತಿಕೊಂಡು ಶತಪಥ ಹಾಕಿದ್ದ ಭಂಡಾರಿ ಒಂದೇ ಸಮನೆ ಹಾರಿ ಬಂದು ಅವಳನ್ನು ಎತ್ತಿಕೊಂಡು ಮೂರು ಸುತ್ತು ತಿರುಗಿಸಿ ಎದೆಗಪ್ಪಿಕೊಂಡ. ಅನಿರ್ವಚನೀಯವಾದ ಆನಂದ. ಹಿಂದೆ ಎಂದೂ ಇಂಥ ಸ್ಪರ್ಶ ಸುಖ ಅನುಭವಿಸಿಲ್ಲವೇನೋ ಎನಿಸಿತು. ಏಯ್ ಏಯ್ ಅದು ಮಗು ಕಣೋ, ನೀನು ಈಗ್ಲೂ ಬಾರ್ಡರ್ನಲ್ಲಿದ್ದ ಗುಂಡಿನಂತೆಯೇ ಇದ್ದೀಯ ಎಚ್ಚರಿಕೆಯ ನಡುವೆ ಛೇಡಿಸಿದ. ಮಾಮೂಲಿನಂತೆ ಜೋರಾಗಿ ನಕ್ಕ. ಪ್ರೀತಿ ಅವಚಿಕೊಂಡಳು. ಸಾರಿ ಬೇಬಿ, ಸಾರಿ ಬೇಬಿ ಅವಳ ಕೆನ್ನೆಗೆ ನೋವಾಗದಂತೆ ಮುತ್ತಿಟ್ಟಾಗ ಶಶಾಂಕನತ್ತ ಬಾಗಿದಳು. ಅಬ್ಬಬ್ಬಾ ಮಹಾನ್ ಒರಟ, ಅದಕ್ಕೇ ಡೈವರ್ಸ್ಗೆ ಅಪ್ಲಿಕೇಶನ್ ಹಾಕಿದ್ದಿರಬೇಕು ಮಿಸೆಸ್ ಭಂಡಾರಿ ಹಾಸ್ಯ ಮಾಡಿ ನಕ್ಕ. ಅವನ ನಗು ಒಮ್ಮೆಲೇ ನಿಂತಿತು. ಅದ್ನ ಬಿಟ್ಟು ಮುಂದಕ್ಕೆ ಹೋಗ್ಲಾರೆ. ನನ್ನ ಒರಟುತನ ಸಾಲ್ಲಿಲ್ಲ ಅವಳಿಗೆ. This is the fact ಎಂದನು. ಈ ಪ್ರಸ್ತಾಪ ಈಗ ಬೇಡವಾಗಿತ್ತೆಂದುಕೊಂಡು ಮುಖ ಸಣ್ಣದು ಮಾಡಿಕೊಂಡ. ಓಕೆ. ಮಗೂನ ನೋಡ್ದ ಖುಷಿಯಲ್ಲಿ ನನ್ನ ನಾನೇ ಮರೆತುಬಿಟ್ಟೆ. ಶಶಾಂಕನನ್ನು ಅಪ್ಪಿದ್ದ ಮಗಳನ್ನು ಬಲವಂತವಾಗಿ ಎತ್ತಿಕೊಂಡು ಒಳಗೆ ಹೋದ. ಆಮೇಲೆ ಅವನು ಪ್ರೀತಿಯ ಜೊತೆ ಆಟವಾಡಿದ್ದೇ ಆಡಿದ್ದು. ಬಹಳ ಬೇಗ ಆ ಪುಟ್ಟ ಮಗುವಿನ ಸ್ನೇಹ ಸಂಪಾದಿಸಿದ. ಗುಡ್ ಫ್ರೆಂಡ್ ಆದ. ಗೆಳೆಯರಿಬ್ಬರೂ ಪ್ರೀತಿ ಆಡುವ ಒಂದೊಂದೇ ಮಾತನ್ನು ತೀರ ಅಮೂಲ್ಯವೆಂದು ಹೆಕ್ಕಿಕೊಂಡು ಸಂತೋಷಿಸುತ್ತಿದ್ದರು. ತಕ್ಷಣ ಏನೋ ನೆನಪಿಸಿಕೊಂಡ ಭಂಡಾರಿ.
ಫಾಲ್ಸ್ ಬೇಡ. I want truth. ನಿಸರ್ಗಳ ತುಂಟತನ ಮೊದ್ಲಿನ ಹಾಗೇನೇ ಇದ್ಯಾ ಅಥವಾ ಸ್ವಲ್ಪನಾದ್ರೂ ಬದ್ಲಾಯಿಸಿದ್ದಾರಾ? ಕಚಗುಳಿ ಇಡುವಂತೆ ನಕ್ಕ. ಶಶಾಂಕನ ಕೈ ತಲೆಯ ಮೇಲೆ ಹೋಯಿತು. ನಂಗೇನೂ ಹಾಗೆ ಅನಿಸೋದಿಲ್ಲ. ದಿನಕ್ಕೆ ಒಂದೆರಡು ಸಲ ಆ ಶಿಕ್ಷೆ ಇದ್ದೇ ಇರುತ್ತೆ. ಆದ್ರೆ ಪಬ್ಲಿಕ್ ಆಗಿ ಅಲ್ಲ. ಬೇರೆಯವರಿಗೆ ಟೋಟಲಿ ಮನೋರಂಜನೆ ಇಲ್ಲ ಎಂದ. ನಿಸರ್ಗನ ಭಂಡಾರಿ ನೋಡಿದ್ದ, ಚೆನ್ನಾಗಿ ಬಲ್ಲವನಾಗಿದ್ದ. ಅವಳು ಓದಿದ್ದೆಲ್ಲ ತಾತನ ಮನೆಯಲ್ಲೇ. ವಿಪರೀತ ಮಾತಿನ ಜೊತೆಗೆ ಸಂತೋಷವಾಗಿದ್ದಾಗ ಶಶಾಂಕನನ್ನು ಚುಂಬಿಸುವುದರ ಜೊತೆಗೆ ಕೋಪ ಬಂದಾಗ ಜಿಗುಟುವುದು, ಮೊಣಕೈನಿಂದ ತಿವಿಯುವುದು, ಹುಸಿ ಏಟುಗಳನ್ನು ಹೊಡೆಯುವುದು ಇವೆಲ್ಲ ಇತ್ತು. ಅತೀ ಮುದ್ದು ಇದಕ್ಕೆ ಕಾರಣವಾಗಿರಬಹುದು ಅಥವಾ ಒಂದೇ ಮನೆಯಲ್ಲಿ ಬೆಳೆದ ಸಲಿಗೆ ಇರಬಹುದು ಅಥವಾ ಹಿರಿಯರು ನಿಶ್ಚಯಿಸಿದ ವರ ತನ್ನ ಸ್ವಂತ ಪ್ರಾಪರ್ಟಿ ಅನ್ನೋ ಹುಮ್ಮಸ್ಸು ಇರಬಹುದು. ಕೆಲವೊಮ್ಮೆ ಇಷ್ಟವಾಗುವ ಈ ಚೇಷ್ಟೆಗಳು ಕೆಲವೊಮ್ಮೆ ತೀರಾ ಕಷ್ಟವಾಗುತ್ತಿತ್ತು ಶಶಾಂಕನಿಗೆ. ಎನಿವೇ ಅವನ ಕೈ ಹಿಡಿದಳು. ಮಾತು, ಹಾಸ್ಯ, ನಗುವಿನ ನಡುವೆ ಎರಡು ಸಲ ಫೋನ್ ಮಾಡಿ ಪ್ರಿಯಂವದಳ ಬಗ್ಗೆ ವಿಚಾರಿಸಿದ್ದು ಭಂಡಾರಿಯ ಗಮನ ಸೆಳೆಯಿತು. ಯಾರು ಆ ಪ್ರಿಯಂವದ? ಎಂದು ಪ್ರೀತಿಯ ಕಣ್ಣಲ್ಲಿನ ಹೊಳಪನ್ನೇ ಗಮನಿಸುತ್ತ. ಪಬ್ಲಿಕ್ ರಿಲೇಶನ್ ಆಫೀಸರ್ ನಮ್ಮ ಆಫೀಸ್ನಲ್ಲಿ ಎಂದ ಸಹಜವಾಗಿ. ಮತ್ತೆ ಫೋನ್ ಎತ್ತಿದವನು ಪೂವಯ್ಯ ಎಲ್ಲಿ ಸತ್ತಿದ್ದೆ? ಪ್ರಿಯಂವದೆಯಿಂದ ಏನಾದರೂ ಇನ್ಫಾರ್ಮೇಶನ್ ಬಂತಾ? ಸ್ವಲ್ಪ ಕೂಡ ಸಿನ್ಸಿಯಾರಿಟಿ ಇಲ್ಲ ಗುಡುಗಿದ. ಆ ಕಡೆಯಿಂದ ಏನು ಉತ್ತರ ಬಂತೋ? ಸರ್ಕಾರಿ ದವಾಖಾನೆಯಲ್ಲಿ ಅಡ್ಮಿಟ್ ಮಾಡಿದ್ದಾರಂತೆ. ಮೈ ಗಾಡ್. ಕಾರ್ಡ್ಲೆಸ್ ಫೋನನ್ನು ಟೀಪಾಯಿಯ ಮೇಲಿಟ್ಟು ಗೆಳೆಯನತ್ತ ನೋಡಿದಾಗ ಅವನ ತೀಕ್ಷ್ಣವಾದ ಕಣ್ಣುಗಳಲ್ಲಿ ಯಾವುದೋ ರಹಸ್ಯ ಭೇದಿಸುವಂತೆ ಕಂಡಿತು. ಭಂಡಾರಿ, ಮನೆಗೆ ಹೋಗೋಣ ನಡಿ. ನೀನು ಹೋಟೆಲ್ನಲ್ಲಿ ಇಳಿದುಕೊಂಡಿದ್ದು ಡ್ಯಾಡಿಗೆ ಇಷ್ಟವಾಗಿಲ್ಲ. ಯಾರೋ ಮೂರನೇ ವ್ಯಕ್ತಿ ಅನ್ನೋ ಥರ ಹೋಟೆಲ್ನಲ್ಲಿ ಇಳಿಸುವ ಕರ್ಮವೇನಿತ್ತು? ಅವ್ನ ಫ್ರೆಂಡಿಗೆ ಒಂದು ರೂಮ್ ಇಲ್ಲದಷ್ಟು ಮನೆ ಚಿಕ್ಕದಾಯ್ತಾ ಅಂತ ರೇಗಾಡ್ತಾ ಇದ್ರು ಡ್ಯಾಡಿ. ಅದೆಲ್ಲ ನೇರವಾಗಿ ನನ್ನ ಕಿವಿಗೆ ತಲುಪುವಂತೆ. ಅಲ್ಲಿಂದ ಬುಲಾವ್ ಬರೋ ಮೊದ್ಲೇ ಹೋಗಿ ಮನೆ ಸೇರಿಕೊಳ್ಳೋಣ. ತಂದೆಯ ಕೋಪದ ಬಗ್ಗೆ ತಿಳಿಸಿ ಹೇಳಿದ. ಏನೇನೋ ಮಾತನಾಡುತ್ತಿದ್ದ ಭಂಡಾರಿ ಒಂದು ಕಡೆ ಕಾರ್ ನಿಂತಾಗ ಸೂಕ್ಷ್ಮವಾಗಿ ಗಮನಿಸಿದ. ಇಳಿದು ಹೋದ ಶಶಾಂಕ್ ಬಸ್ಸಿಗಾಗಿ ಕ್ಯೂನಲ್ಲಿ ನಿಂತಿದ್ದ ಯುವತಿಯೊಂದಿಗೆ ಮಾತನಾಡಿ ಹಿಂತಿರುಗಿದಾಗ ಮತ್ತಷ್ಟು ಕುತೂಹಲ ಭಂಡಾರಿಗೆ. ತಾನು ರಹಸ್ಯ ಭೇದಿಸಿದಂಥ ಹರ್ಷ.
ಪ್ರಿಯಂವದ ಅಲ್ವಾ? ನನ್ನ ಊಹೆ ಸುಳ್ಳಾಗೋಲ್ಲ ಎಂದ ಭಂಡಾರಿ ಛೇಡಿಸುವ ದನಿಯಲ್ಲಿ. ಯೆಸ್ ಎನ್ನುವಂತೆ ತಲೆಯಾಡಿಸಿದ. ಸೀಕ್ರೆಟ್ ಏನಿದೆ ಅದ್ರಲ್ಲಿ? ಉತ್ಪ್ರೇಕ್ಷೆ ತೋರಿದ. ತುಟಿ ಎರಡು ಮಾಡದ ಭಂಡಾರಿ ಸುಂದರವಾದ ದಂತದ ಗೊಂಬೆಯಂತಿದ್ದ ಪ್ರಿಯಂವದ ಬಗ್ಗೆ ಯೋಚಿಸುತ್ತಿದ್ದ. ನಿಸರ್ಗ ಕೂಡ ಗೊಂಬೆಯೇ? ಆ ಮೂಡ್ನಲ್ಲಿ ಪ್ರೀತಿಯ ಕೆನ್ನೆ ಸವರುತ್ತಾ ನೀನು ಮಮ್ಮಿ ಮಗ್ಳೋ ಡ್ಯಾಡಿ ಮಗ್ಳೋ ಕೇಳಿದ. 2 ನಿಮಿಷ ತುಟಿ ತೆರೆಯದ ಪ್ರೀತಿ ಅಪ್ಪನ ಮಗಳು ಎಂದ್ಲು. ಎದುರಿಗೆ ಇನ್ನೊಂದು ವಾಹನ ಬಂದಿದ್ದರಿಂದ ಇಬ್ಬರೂ ಅವಳ ಮಾತಿಗೆ ಹೆಚ್ಚು ಒತ್ತು ಕೊಡಲಿಲ್ಲ. ಆದರೆ ಮನೆಯೊಳಗೆ ಭಂಡಾರಿ ಹೆಜ್ಜೆ ಇಟ್ಟ ಕೂಡಲೇ ಪರಂಕುಶರಾವ್ ತರಾಟೆಗೆ ತಕ್ಕೊಂಡ್ರು. ವರ್ಷಗಳ ನಂತರ ಬಂದವನು ಹೋಟೆಲ್ನಲ್ಲಿ ಹೋಗಿ ಇಳ್ಕೋಬೇಕಾ? ಶೇಮ್ಫುಲ್. ನಿಮಗೆ ಸಂಬಂಧಗಳು ಅಂದರೆ ನೆಗ್ಲೆಕ್ಟ್. ಬಗ್ಗಿ ಅವರ ಕಾಲಿಗೆ ನಮಸ್ಕರಿಸಿದ ಭಂಡಾರಿ. ಸಾರಿ ಅಂಕಲ್, ದಯವಿಟ್ಟು ಕ್ಷಮಿಸಿಬಿಡಿ ಈ ಇಡಿಯಟ್ನ ಸಾರ್ವಜನಿಕವಾಗಿ ಕ್ಷಮೆ ಕೋರುತ್ತಿದ್ದ. ಅಲ್ಲಿ ಮನೆಯವರೆಲ್ಲ ಹಾಜರಾತಿ ಇತ್ತು. ಪ್ಯಾಕ್ಗಳ ದೊಡ್ಡ ರಾಶಿಯೇ ಬಿದ್ದಿದ್ದನ್ನು ಗಮನಿಸಿದ. ಮನೆಯಲ್ಲಿ ಬಿಸಿನೆಸ್ ಪ್ರಾರಂಭಿಸುತ್ತಿದ್ದೀಯಾ? ಕಣ್ಣಿನಲ್ಲಿ ಕೇಳಿದಾಗ, ಆದರೆ ಬಾಯಿ ತೆರೆಯುವ ಮುನ್ನ ಸೊಂಟಕ್ಕೆ ತಿವಿದು ಮಾತನಾಡಬೇಡವೆಂದು ಅವಳಿಗೆ ಮಾತಿನಲ್ಲಿ ಹೇಳಿಯೇ ಗೊತ್ತು, ಮೌನವಾಗಲ್ಲ. ಅವಳದು ಮಾತಿನ ರಾಗ. ಒಂದಿಷ್ಟು ಮಾತನಾಡಿ ಬಟ್ಟೆ ಬದಲಾಯಿಸಿಕೊಂಡು ಬರ್ತೀನಿ ಮೇಲೆ ತನ್ನ ರೂಮಿಗೆ ಹೋದ. ತಂದೆ ಅವನಿದ್ದಾಗ ಹೆಚ್ಚು ಮಾತನಾಡರು. ಅವನು ಕೂಡ ಅಗತ್ಯಕ್ಕಿಂತ ಹೆಚ್ಚು ಮಾತನಾಡನು ಅವರ ಬಳಿ. ಅದಕ್ಕೆ ಒಂದು ಮುಖ್ಯ ಕಾರಣವಿತ್ತು. ಹಾಗೆಂದು ತಂದೆ ಮಕ್ಕಳಲ್ಲಿ ವೈಮನಸ್ಸೇನೂ ಇರಲಿಲ್ಲ. ಆರಂಭದಲ್ಲಿ ಇದು ಸ್ವಲ್ಪ ಇರುಸು ಮುರುಸಾಗಿ ಕಂಡರೂ ಆಮೇಲೆ ಅದೇ ಅಭ್ಯಾಸವಾಗಿತ್ತು. ಒಂದು ಗಂಟೆಯ ತರುವಾಯವೇ ಅವನು ಕೆಳಗಿಳಿದು ಬಂದದ್ದು. ಒಂದು ಸುತ್ತಿನ ಮಾತುಕತೆ ಮುಗಿದಿತ್ತು. ನಂಗೆ ಹೊರ್ಗಡೆ ಒಂದಿಷ್ಟು ಕೆಲಸ ಇದೆ ಎಂದು ಮೇಲೆದ್ದ. ರಾತ್ರಿ ಡಿನ್ನರ್ಗೆ ನೀನು ಇರಲೇಬೇಕು ಎಂದು ಆಜ್ಞಾಪಿಸಿದ. ಸಮ್ಮತಿ ಎನ್ನುವಂತೆ ಮುಗುಳ್ನಕ್ಕ. ಆಮೇಲೆ ಪೂರ್ತಿಯಾಗಿ ನಿಸರ್ಗ ಕಡೆ ನೋಟ ಹರಿಸಿದ ಭಂಡಾರಿ ಮುಗುಳ್ನಕ್ಕ. ಮೊದಲಿನ ಹಾಗೆಯೇ ಇದ್ದೀರಿ. ಈ 10 ವರ್ಷ ನಿಮ್ಮಲ್ಲಿ ಯಾವುದೇ ಬದಲಾವಣೆಗಳನ್ನ ತಂದಿಲ್ಲ. ಇದು ಉತ್ಪ್ರೇಕ್ಷೆಯ ಮಾತಾಗಿರಲಿಲ್ಲ. ಅಂದಿನಂತೆಯೇ ಇಂದೂ ಇದ್ದಳು. ಹೌದು, ಆದರೆ ನೀವು ತುಂಬ ಬದಲಾಗಿದ್ದೀರಾ. ನಿಸರ್ಗ ಮಾತಿಗೆ ನಕ್ಕುಬಿಟ್ಟ. ಖಂಡಿತ ಶ್ಯೂರ್, ಡೆಫಿನೆಟ್ಲಿ. ಹ್ಯಾಂಡ್ಸಮ್ ಆಗಿ ಕಂಡರೂ ಕಣ್ಣಿನ ಸುತ್ತ ಜಾಗ ವಯಸ್ಸು ಹೆಚ್ಚಿದಂತೆ ತಿಳಿಸುತ್ತಾ ಇದೆ.
ಒಂದ್ಮದ್ವೆ ನಂತ್ರ ಡಿವೋರ್ಸ್. ಇದು ತೀರಾ ವೈಯಕ್ತಿಕವೇ. ಆದರೆ ನನ್ನ ಕೆಲ್ಸ ಅದ್ಕಿಂತ ನೂರು ಪಟ್ಟು ಪರ್ಸನಲ್ ಅರ್ಥಗರ್ಭಿತವಾಗಿ ಹೇಳಿದ. ಥಟ್ಟನೆ ಗಂಡನ ಕಡೆ ನಿಸರ್ಗ ತಿರುಗಿದಾಗ, ತಂದ ಪರ್ಚೇಸಿಂಗ್ ಎಲ್ಲ ಅಮ್ಮ ಒಬ್ರೇ ಮ್ಯಾನೇಜ್ ಮಾಡ್ಕೋತಾ ಇರ್ಬಹುದು. ಸ್ವಲ್ಪ ನೋಡು. ಅವಳನ್ನು ಒಳಗೆ ಕಳುಹಿಸಿದನು. ಪ್ರೀತಿಯನ್ನು ಆಯಾ ಕೈಗೆ ಕೊಟ್ಟು ಲಾನ್ ಮೇಲೆ ಆಟ ಆಡಿಸು ಎಂದು ಕಳುಹಿಸಿದ. ಭಂಡಾರಿಗೆ ಒತ್ತಿಕೊಂಡಂತೆ ಕೂತು ಕೈಯಿಂದ ಅವನ ಬೆರಳನ್ನು ಬಳಸಿ ಅತ್ತಿತ್ತ ನೋಡಿ, ನೀನು ತುಂಬ ಓದ್ದಿಯಲ್ಲ. ಒಂದು ನಾಲ್ಕು ದಿನ ಕೋಪ ಮಾಡ್ಕೊಂಡು ಗಂಡನ್ ಜೊತೆ ಮಾತಾಡ್ದೆ ಹೆಂಡ್ತಿ ಇರೋಕೆ ಏನಾದ್ರೂ ಪ್ಲಾನ್ ಇದ್ಯಾ? ಅವನ ಪಿಸುಧ್ವನಿಯಲ್ಲಿ ಕೇಳಿದರೂ ಭಂಡಾರಿ ಜೋರಾಗಿ ನಕ್ಕ. ಆಳುಗಳ ಗಮನ ಸೆಳೆದ. ಅಷ್ಟರಲ್ಲಿ ಅವನ ಪೇಜರ್ ಸದ್ದು ಮಾಡಿತು. ಫೋನಿನ ಬಟನ್ಗಳನ್ನು ಅದುಮಿದ. ಒಂದು ನಿಮಿಷದಷ್ಟು ಕೇಳಿದ. ನಂತರ, ಹಣಕಾಸಿನ ಅಗತ್ಯವೇನಾದ್ರೂ ಬೇಕೇನೋ ವಿಚಾರ್ಸು. ಪ್ರಿಯಂವದ ತುಂಬ ಸ್ವಾಭಿಮಾನಿ. ಅವಳ ಸ್ವಾಭಿಮಾನದಿಂದ ಯಾವುದೇ ದುರಂತವಾಗ್ಬಾರ್ದು. ಬಿ ಕೇರ್ಫುಲ್. ನೀವು ಕೆಲಸದಲ್ಲಿ ಉಳಿಯೋಲ್ಲ. ಮುಖ ಗಂಟಿಕ್ಕಿ ಎಚ್ಚರಿಸಿದಾಗ ಪರಿಶೀಲನಾತ್ಮಕವಾಗಿ ನೋಡಿದ ಭಂಡಾರಿ, ಯಾರು ಈ ಪ್ರಿಯಂವದ?